Friends, welcome back to my YouTube channel. ಇದು Rashmi's vlogs. ಇವತ್ತು ನಮ್ಮದು ವೆಡ್ಡಿಂಗ್ anniversary ಇದೆ, ಅದಕ್ಕೋಸ್ಕರ ಇವಾಗ ಡಿನ್ನರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಅದಕ್ಕಿಂತ ಮುಂಚೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಡಿನ್ನರ್ಗೆ ಹೋಗೋಣ ಅಂತ ಇದ್ದೀವಿ. ಎಲ್ಲ ಥರ ಕೇಕ್ ಕಟಿಂಗ್ ಎಲ್ಲ ಫಸ್ಟೆಲ್ಲ ಮಾಡ್ತಿದ್ವಿ, ಅದೇನೋ ನನಗೆ ಗೊತ್ತಿಲ್ಲ, ನನ್ನ ಗಂಡನಿಗೆ ಏನು ರೋಗ ಬಿಟ್ಕೊಂಡೈತೆ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ಸ್ವಲ್ಪ ಟೈಮ್ ಆಯಿತು, ಕೇಕ್ ಕಟಿಂಗೆಲ್ಲ ಇಲ್ಲ ಇವಾಗ ಸದ್ಯಕ್ಕೆ. ಒಟ್ಟು ಹಾಗೆ ರೆಡಿ ಆಗೋದು, ದೇವಸ್ಥಾನ ಹೋಗೋದು, ಡಿನ್ನರ್ಗೆ ಹೋಗೋದು ಅಷ್ಟೇ, ಮುಗೀತು, ಇನ್ನೇನಿಲ್ಲ. ಫಸ್ಟೆಲ್ಲ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಹಾಗೆ ಹೀಗೆ ಇದೆ, ಏನೂ ಮಾಡೋಕ್ಕಾಗಲ್ಲ. ಓಕೆ, ಇವಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಸಿಗ್ತೀನಿ. ಅಲ್ಲಿವರೆಗೂ ಸದ್ಯಕ್ಕೆ ಬಾಯ್. ಇದೇನು ಕಟ್ಟೆ ಆಗ್ತಿಲ್ಲ. ನನ್ನ ಔಟ್ಫಿಟ್ ಬಂದ್ಬಿಟ್ಟು ಹೀಗಿದೆ, anniversary dress ಇಷ್ಟೇ. Temple ಹತ್ರ ಬಂದಿದ್ದೀವಿ. ಇಲ್ಲಿ ವೆಂಕಟೇಶ್ವರ Temple ಇದೆ. ಇಲ್ಲೇ ಒಂದು ಅರ್ಚನೆ ಮಾಡ್ಸೋಣ ಅಂತೇಳ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾಡಿದ್ವಿ. ಅಲ್ಲಿ ನೋಡಿದ್ರೆ ಕ್ಲೋಸ್ ಆಗಿರುತ್ತೆ ಅನ್ಸುತ್ತೆ. 8:30 ಆಯ್ತು ಇವಾಗ. 8:30ಗೆ ಅಲ್ಲಿ ಆಂಜನೇಯನ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಆ ದೇವಸ್ಥಾನದೊಳಗೆ ಹೋಗ್ತೀವಿ. ಅವ್ರು ಹೋದರು, ನಾನು ಇಲ್ಲೇ ಇದ್ದೀನಿ. ಹೂವು ಕ್ಲೋಸ್ ಆಗಿದೆ ಪಾಪ, ಕಟ್ಟಿಟ್ಟಿದ್ದಾರೆ. ಕೊಡಲ್ವಾ ಹೂವು? ಇದೆಯಾ? ತಗೊಳಲ್ವಾ ಹೂವು? ಹೂ ತಗೊಳ್ರಿ. ಇದೇ ಚೆನ್ನಾಗಿದೆ ಅಲ್ಲ?
ಒಂದೆರಡು ಮೊಳ ಕೊಡೋಣ.
ಹೂವು ತೊಗೊಂಡು ಹೊರಟ್ವಿ ಇವಾಗ ದೇವಸ್ಥಾನಕ್ಕೆ. ಇದು ಏನು ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ ಇವಾಗ, ನೋಡೋಣ. ಇಲ್ಲಿನ ಟೈಮಿಂಗ್ಸ್ ಗೊತ್ತಿಲ್ಲ, ಅಲ್ಲಿ ಆಂಜನೇಯನ ದೇವಸ್ಥಾನದ ಟೈಮಿಂಗ್ಸ್ ಗೊತ್ತಿದೆ 8:30 ಅಂತ ಹೇಳ್ಬಿಟ್ಟು. ಇಲ್ಲಿ ಎಷ್ಟೊತ್ತಿಗೆ ಕ್ಲೋಸ್ ಗೊತ್ತಿಲ್ಲ. ಬಂದೆ.
ಇಲ್ಲೂ ಆಂಜನೇಯ ಇದೆ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸಿಕ್ಕಿದೆ ಆಂಜನೇಯ ನಮಗೆ. ಇಲ್ಲಿ ಡಿನ್ನರ್ಗಂತ ಬಂದ್ವಿ. ನೋಡಿದ್ರೆ ಆಂಜನೇಯ ದೇವಸ್ಥಾನ ಇಲ್ಲಿ ಓಪನ್ ಇದೆ. ಅದಕ್ಕೋಸ್ಕರ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮತ್ತೆ ಒಳಗಡೆ ತೋರಿಸ್ತೀನಿ ಬನ್ನಿ. ಯಾವಾಗಲೂ ನಾವು ಇಲ್ಲೇ ಬರೋದು. anniversary ಆಗಲಿ, ಬರ್ಡೇ ಆಗಲಿ, ಯಾವುದೇ ಆದ್ರೂ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ಅರ್ಚನೆ ಗಿರ್ಚನೆ ಮಾಡಿಸ್ಕೊಂಡು ಆಮೇಲೆ ಹೋಗೋದು. ಚೆನ್ನಾಗಿದೆ ದೇವಸ್ಥಾನ. ಸುಮಾರು ವರ್ಷ ಆಯ್ತು ಇವಾಗ ನಾವು ಇಲ್ಲಿ ಬಂದಾಗ್ಲಿಂದನೂ, ನನ್ನ ಮದುವೆ ಆಗಿ ಬಂದಾಗ್ಲಿಂದನೂ. ಇವತ್ತು 8 ವರ್ಷ ಮದುವೆ ಆಗಿ. ಅವಾಗಿಂದನೂ ಇಲ್ಲಿಗೆ ಬರ್ತಾ ಇರೋದು. ಒಳಗಡೆ ತೆಗಿಬೋದು ಗೊತ್ತಿಲ್ಲ, ಅರ್ಚಕರು ನಮಗೆ ಪರಿಚಯ ಇದ್ದಾರೆ, ಆದರೂ ಏನಾರು ಹೇಳಿದ್ರೆ ಕಷ್ಟ. ಇಲ್ಲಿಂದನೇ ಒಂದು ವ್ಲಾಗ್ ಮಾಡ್ತೀನಿ.
ಅರ್ಧ ಅರ್ಧ ಮಾಡೋಣ.
ಕ್ಷಮಿಸ್ಬಿಡಿ. ಮನೇಲಿದ್ರೆ ತಿನ್ಬೇಡ ಆಯಿತಾ? ಸಾಕ ಒಂದ?
ಒಂದು.
ಹ್ಞೂ.
ಕುಂಕುಮ ಹೋಯ್ತಾ? ಕುಂಕುಮ ಹೋಯ್ತಾ?
ಇಲ್ಲ, ಇದೆ, ಸರಿ ಇದೆ, ಬಾ.
ಓ, ಇಲ್ಲಿಂದ.
ಪಲ್ಲಿ ಬಿಲ್ಲಿ ಎಲ್ಲ ಪಲ್ಲಿ ಇತ್ತಲ್ಲಿ ನಿಂತಲ್ಲೇ. ಹಾಂ.
ಬಿಲ್ಲಿ ಬಿಲ್ಲಿ.
ಬಿಲ್ಲಿ ಕರೆಕ್ಟ್ ಅಮ್ಮ. ಅಲ್ಲಿ ಪಲ್ಲಿ ಹತ್ರ ಕೂರ್ತಿದ್ನಲ್ಲ. ಇಲ್ಲಿ ಬರ್ರಿ ಇಲ್ಲಿ. ಅಮ್ಮ, ಇಲ್ಲಿ ನಿಂತ್ಕೋ. ನೀವಿಬ್ಬರೇ ನಿಂತ್ಕೊಳ್ರಿ ಅಲ್ಲಿ. ಏನು ಗೊತ್ತಾ, ಪಲ್ಲಿ ಪಕ್ಕ ಕೂತ್ಕೊಂತಿದ್ದೆ ಇವಾಗ. ಪಲ್ಲಿ ಪಕ್ಕ ಬಟ್ಟೆ ಗಂಟ ಏನು ಕತೆ ಅಂತ ಗೊತ್ತಿಲ್ಲ. ಅಲ್ಲೇನೋ. ಬರ್ರಿ ಇಲ್ಲೇ. ಯಾಕೆ ಕಣ, ಅಲ್ಲೆಲ್ಲ ಕಾಣ, ಕುತ್ಕೊಳ್ರಿ.
ಅಮ್ಮು, ಫೋಟೋ ಅಲ್ಲ, ವಿಡಿಯೋ. ಆಯ್ತಾ? ಓ, ತಿನ್ಬಾರ್ದು, ನಿನಗೆ ಶೀತ ಆಗತ್ತೆ. ಹೇಳಿದ ಅರ್ಥ ಆಗತ್ತಾ? ಪುಟ್ಬಾಳೆ ಕೊಡಿಸ್ತೀನಿ ತಡಿ, ಪುಟ್ಬಾಳೆ ಕೊಡಿಸ್ತೀನಿ ಅಮ್ಮು. ಯಾವತ್ತು ತಿನ್ನೋದಕ್ಕೆ ನೀನು ತಿನ್ನೋ ಏಜ್ ಬರಲಿ ತಡಿ. ನಿನಗೆ ಮೊದಲೇ ಅದೆಲ್ಲ ತಿಂದರೆ ಆಗಲ್ಲ, ಏನು ಮಾಡ್ತೀಯ ಹೇಳೋ. ದೇವಸ್ಥಾನ ಕ್ಲೋಸ್, ನಮಗೋಸ್ಕರ ಓಪನ್ ಇತ್ತು ಅನ್ಸುತ್ತೆ. ದರ್ಶನ ಕೊಟ್ಟ ದೇವರು. ಆ ಆ ಆ ಅಮ್ಮು, ನಾಮ ಸಣ್ಣ ಕೇಟ್ಟಿದ್ದಾರೆ ನಿಮ್ಮ ಪಪ್ಪ. ಅಯ್ಯಪ್ಪ, ಆಂಧ್ರ ಹೋಟೆಲಿಗೆ ಬಂದ್ವಿ. ಈ ಕಡೆ ನೋಡು, ನನ್ನನ್ನು ನೋಡು. ಅದೇನು ಕೋಲ್ಡ್ ಇದೆ ಬಾಂಬ್ತಾನೆ?
ನೋಡು, ನೋಡು, ಹಳ್ಳಿ ಇಲ್ಲ ತಾನಿಲ್ಲೇ.
ಎಲ್ಲೆ?
ಅದು ದಬ್ಬ ಐತೆ, ಇದು ತೆಳ್ಳಗೈತೆ, ಇದು ಹಣ್ಣು.
ಅಲ್ಲೋತಿದೀಯಾ?
ಈ ಕುರ್ದ ಜುಂಜು.
ಆ ಮಾಡು.
ಅಲ್ಲಡು.
ಓ, ಎಲ್ಲ ಊಷ್ಟ ಹೋಗಿದೆ ಹಲ್ಲು.
ಮಮ್ಮಿ, ಇಲ್ಲಿ ದಪ್ಪ ಐತೆ ನೋಡು. ಆಯ್ತಲ್ಲ? ಇದು ನೋಡು, ತೆಳ್ಳಗೈತೆ. ನಾವು
ಊಷ್ಟ. ಆ ಅದೇ ಹಲ್ಲಿಗೆ ಹಾಕ್ಸ್ಕೊಂಬಿಡ, ಹಂಗೆ ಗಂಟ್ಲಿಗೆ ಹಾಕೋ, ಹಂಗೆ ನುಂಗು. ಅಲ್ಲಿಗೆ ಯಾಕೆ ಹಾಕೊಂತೀಯ ನೀನು? ಟೈಮಲ್ಲಿ ಕರೆಕ್ಟಾಗಿ ಎತ್ತು. ಇದಕ್ಕೇನು ವಾಯ್ಸ್ ಓವರೇ ಕೊಡಬೇಕೇನೋ ನಾನು ನಿಮ್ಮ ದೆಸೆಯಿಂದ. ಊಟ ಮುಗೀತು, ಇವಾಗ ಹೊರಟಿದ್ದೀವಿ. ನಾನಿಲ್ಲಿ ವೆಜ್ ಬಿರಿಯಾನಿ ತೊಗೊಂಡ್ರೆ ನನ್ನ ಹಸ್ಬೆಂಡ್ ಮೀಲ್ಸ್ ತಿಂದರು, ಹಾಗೆ ನನ್ನ ಮಗಳು ರೋಟಿ ತಿಂದಳು. ಪನ್ನೀರ್ ಕರಿ ಹಾಕಿದ್ದಾರೆ. ಆದರೆ ಪನ್ನೀರ್ ಕರಿ ಹಾಕಿದ್ರು ಅವಳು ಸಾಸಲ್ಲಿ ತಿಂತಾ ಇದ್ದಾಳೆ.
ಪನ್ನೀರ್ ಕರಿ ನಂಗೆ ಇಷ್ಟ ಇಲ್ಲ.
ಪನ್ನೀರ್ ಅಂದರೆ ಅವಳಿಗೆ ಇಷ್ಟ, ಆದರೂ ನಾಟಕ ಮಾಡ್ತಾ ಇದ್ದಾಳೆ ಇವತ್ತು, ಏನೋ ತಿಂದಿಲ್ಲ. ಆ ರೋಟಿನ ಅರ್ಧಂಬರ್ಧ ನನಗೆ ತಿನ್ನಿಸಿದ್ಲು.
ಚೆನ್ನಾಗಿರುತ್ತೆ. ನಾನು ಯಾವಾಗ್ಲೂ ಇಲ್ಲೇ ಬಂದುಬಿಟ್ಟು ಬರೇ ವೆಜ್ ಬಿರಿಯಾನಿ ತಿನ್ನೋದೇ ಜಾಸ್ತಿ ಇಲ್ಲಿ, ಯಾಕಂದರೆ ಸಖತ್ತಾಗಿ ಮಾಡ್ತಾರೆ. ಅದಕ್ಕೋಸ್ಕರ ವೆಜ್ ಬಿರಿಯಾನಿ ಬಂದು ತಿಂತೀವಿ ಇಲ್ಲಿ ಯಾವಾಗ್ಲೂ. ಎಲ್ಲಿನೂ ಅಷ್ಟೇ, ನಾವು ಇವಾಗ ಬರ್ತಾ ಒಂದು 8 ಇಯರ್ಸ್ ಆಯ್ತು ಇವಾಗ. ಮದುವೆ ಆದಾಗ್ಲಿಂದನೂ ಇಲ್ಲಿಗೆ ಬರ್ತಾನೇ ಇದ್ದೀವಿ. ಫಸ್ಟ್ ಈ ಕಡೆ ನೋಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇವಾಗ ಮನೆಗೆ ಹೊರಟಿದ್ದೀವಿ. Okay friends, bye, take care. ಮನೆಗೆ ಹೊರಟ್ವಿ ಇವಾಗ. Vlog ಇದೆ ಬೇಬಿ, ವ್ಲಾಗ್ ಇದೆ. ಏನು ಮಾಡ್ತೀವಿ, ಎಲ್ಲ ಎಲ್ಲ ತೋರಿಸ್ಬೇಕಷ್ಟೆ ಅಲ್ಲ ಅಮ್ಮ? ಅಂಜೂರ ಅಲ್ಲ, ಅಂಜೂರ ಜ್ಯೂಸ್, ಅಂಜೂರ ಜ್ಯೂಸ್ ನನಗೆ, ಅಮ್ಮಗೆ ವಾಟರ್ ಮೆಲನ್ನ. ವಾಟರ್ ಮೆಲನ್ ಅಂದರೆ ಯಾವುದು? Butter fruit.
ಅದು ನಂಗೆ ಇಷ್ಟ.
Butter fruit.
ನೀನು ಸಣ್ಣ ಪಾಪು ಅಲ್ಲ.
ಏನಂತೆ? ಏ, ಗಟ್ಟಿ ಗಟ್ಟಿ ಗಟ್ಟಿ.
ಫುಲ್ ಹಿಡ್ಕೊತೀನಿ ನಾನು.
ಕೋಲ್ಡಿದ್ಯಾ?
ಸ್ವಲ್ಪ.
ಓ, ನಿನ್ ಸರಿ ಕೋಲ್ಡಿದೆ. ಇದಿಲ್ಲ.
ಲೈಟ್ ಆಗಿದೆ.
ಇದಿಲ್ಲ ಅವು.
ನಿಂದು ಇದು ನಂದು.
ನಿಂದು ನಿನಗೆ, ನನಗೆ ನನಗೆ ಅಷ್ಟೇ. ನಿನ್ನೆ ಊಟ ಆದಮೇಲೆ ಬೀಡ ಕೊಡಿಸಿದ್ರು, ನಾನು ಅಲ್ಲಿ ತಿಂದಿಲ್ಲ ಬೀಡ. ಅದಕ್ಕೆ ಮನೆಗೆ ಬಂದುಬಿಟ್ಟು ನಾನು ತಿಂದೆ. ನಾವು ಆಂಜನೇಯ ದೇವಸ್ಥಾನಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅಲ್ಲಿ ನೋಡಿದ್ರೆ 8:30 ಆಗಿತ್ತು. ನಾವು ಬಿಡೋತ್ತಿಗೆ ಅಲ್ಲಿ ಆಂಜನೇಯನ ದೇವಸ್ಥಾನನೂ ಕ್ಲೋಸ್ ಆಗಿರ್ತಿತ್ತು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ವೆಂಕಟೇಶ್ವರ ದೇವಸ್ಥಾನ ಮನೆ ಹತ್ರನೇ ಇದೆ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಷ್ಟೇ, ಇವತ್ತಿನ ವ್ಲಾಗ್ ಇಲ್ಲಿಗೆ.